ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ಮುಖ್ಯವಾದ ಮಾಹಿತಿಯನ್ನು ನಾನು ನಿಮಗೆ ನೀಡಲಿದ್ದೇನೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಒಂದು ಬದಲಾವಣೆಯನ್ನು ತಂದಿದೆ. ಅದರ ಕುರಿತು ನಾನು ನಿಮ್ಮ ಮುಂದೆ ಇಲ್ಲಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಅದೇನು ಅಂತಂದರೆ, ನೀಲನಕಾಶೆ ಪ್ರಕಾರ ನಮಗೆ ಪರೀಕ್ಷೆಯನ್ನು ಪ ಮತ್ತು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಮಾಡ್ತೀವಿ ಅಂಥೇಳಿ ಈಗಾಗಲೇ ಸರ್ಕಾರದಿಂದ ನಮಗೆ ಅನುಮೋದನೆ ಸಿಕ್ಕಿದ್ದು ಅದು ಜಾರಿಯಲ್ಲಿರ್ತದೆ ಈ ವರ್ಷ. ಅದ ಅದು ಯಾವ ರೀತಿ ಇರ್ತದೆ, ಹೇಗಿರ್ತದೆ, ಮತ್ತು ನಮ್ಮ ಕ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕದಿಂದ ಯಾವೆಲ್ಲ ಪ್ರಶ್ನೆಗಳು ಕೇಳ್ತಾರೆ, ಹಾಗೂ ಯಾವುದನ್ನು ನೀವು ಓದಬೇಕು ಮತ್ತು ಯಾವುದನ್ನು ಓದುವ ಅವಶ್ಯಕತೆ ಇಲ್ಲ, ಯಾವುದಕ್ಕಾಗಿ ಪರೀಕ್ಷಾ ದೃಷ್ಟಿಯಿಂದ, ಅದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಮಕ್ಕಳೇ, ನೀವು ಪಠ್ಯಪುಸ್ತಕವನ್ನು ಇಟ್ಕೊಂಡ್ರೆ ನಿಮಗೆ ಸುಲಭ ಆಗತ್ತೆ. ಮತ್ತು ನಾನು ಈ ನೀಲ ನಕಾಶೆಯನ್ನು ಕೂಡ ನಿಮಗೆ ನಾನು ಇಲ್ಲಿ ಇಮೇಜ್ ಮೂಲಕ ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ನಮ್ಮ ಭಾಷೆ ಪಾಠದಿಂದ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಇಷ್ಟನ್ನು ಮಾತ್ರ ಕೇಳ್ತಾರೆ. ಇನ್ನು ಉಳಿದಂತೆ ಇದರಲ್ಲಿ ಕವಿ ಪರಿಚಯ ಕೇಳಲ್ಲ, ಸಂದರ್ಭ ಕೇಳಲ್ಲ, ಎಂಟು ಹತ್ತು ಎಂಟು ಹತ್ತು ವಾಕ್ಯ ಕೇಳೋದಿಲ್ಲ. ನಮ್ಮ ಭಾಷೆ ಪಾಠದಲ್ಲಿ ನೀವು ಓದಬೇಕಾಗಿರುವಂಥದ್ದು ಪರೀಕ್ಷಾ ದೃಷ್ಟಿಯಿಂದ ಒಂದು ಅಂಕದ ಪ್ರಶ್ನೆಗಳು ಹಾಗೂ ಎರಡು ಅಂಕದ ಪ್ರಶ್ನೆಗಳು, ಅಷ್ಟನ್ನು ಓದಿದರೆ ಸಾಕು. ಇನ್ನು ವ್ಯಾಘ್ರಗೀತೆ ಪಾಠದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ. ಅಂದರೆ ಇಲ್ಲಿ ಮೂರು ಅಂಕ ಅಂದರೆ ಒಂದು ಸ್ವಲ್ಪ ನಮ್ಗೆ ಗೊಂದಲ ಆಗುತ್ತೆ. ಎರಡು ರೀತಿಯ ಪ್ರಶ್ನೆಗಳು ಕರ್ತ ಕೇಳ್ತಾರೆ. ಮೂರು ಅಂಕ, ಒಂದು ಅಂಕ ಅಂತಂದರೆ ಇಡೀ ಒಂದು ವಾಕ್ಯದಲ್ಲಿ ಬರೆಯುವಂಥದ್ದೆಲ್ಲವನ್ನು ನೀವು ಓದಬೇಕಾಗತ್ತೆ. ಮೂರು ಅಂಕದ ಪ್ರಶ್ನೆ ಅಂತಂದರೆ ಒಂದು ಸಂದರ್ಭವನ್ನು ಕೇಳ್ತಾರೆ, ಇನ್ನೊಂದು ಕವಿ ಪರಿಚಯದ ಬಗ್ಗೆ ಕೇಳ್ತಾರೆ. ಇದರಲ್ಲಿ ಬರುವಂತಹ ಲೇಖಕರು ಯಾರು, ಏನು ಮೂರ್ತಿರವ್ರ ಬಗ್ಗೆ ನೀವು ಚೆನ್ನಾಗಿ ಅಧ್ಯಯನ ಮಾಡಬೇಕಾಗತ್ತೆ. ಅದನ್ನು ಬಿಟ್ಟರೆ ಎರಡು ಮೂರು ವಾಕ್ಯ ಓದಂಗಿಲ್ಲ, ಎಂಟತ್ತು ವಾಕ್ಯ ಓದಂಗಿಲ್ಲ. ಇದು ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು. ಹಾಗೆ ಭಾಗ್ಯಶಿಲ್ಪಿಗಳು ಪಾಠ ಪಾಠದಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಒಂದು ವಾಕ್ಯ ಇಲ್ಲ, ಎಂಟತ್ತು ವಾಕ್ಯ ಇಲ್ಲ. ಇದರಲ್ಲಿ ನೀವು ಓದಬೇಕಾಗಿರುವಂಥದ್ದು ಎರಡು ಮೂರು ವಾಕ್ಯ ಹಾಗೂ ಸಂದರ್ಭ ಮತ್ತು ಕವಿ ಪರಿಚಯ, ಡಿ ಎಸ್ ಜಯಪ್ಪ ಗೌಡರವರ ಬಗ್ಗೆ ನೀವು ಓದಬೇಕಾಗತ್ತೆ. ಇನ್ನು ಉಳಿದಂತೆ ಒಂದು ವಾಕ್ಯ ಮತ್ತು ಎಂಟತ್ತು ವಾಕ್ಯ ಓದುವ ಅವಶ್ಯಕತೆ ಇಲ್ಲ. ಇನ್ನು ಎದೆಗೆ ಬಿದ್ದ ಅಕ್ಷರ ಪಾಠದಲ್ಲಿ ಮೂರು ಅಂಕದ ಒಂದು ಪ್ರಶ್ನೆ ಮಾತ್ರ ಕೇಳ್ತಾರೆ. ಇಲ್ಲಿ ಒಂದು ಸಂದರ್ಭ ಕೇಳ್ತಾರೆ ಅಥವಾ ಕೃತಿಕಾರರ ಪರಿಚಯ ದೇವನೂರು ಮಹಾದೇವರವರ ಬಗ್ಗೆ ಕೇಳ್ತಾರೆ. ಇವೆರಡನ್ನು ಬಿಟ್ಟರೆ ಒಂದು ವಾಕ್ಯ ಇಲ್ಲ, ಎರಡು ಮೂರು ವಾಕ್ಯ ಇಲ್ಲ, ಎಂಟತ್ತು ವಾಕ್ಯ ನೀವು ಓದೋ ಅವಶ್ಯಕತೆ ಇಲ್ಲ. ಯುದ್ಧ ಪಾಠದಲ್ಲಿ ಇದು ಕೂಡ ಹಾಗೆಯೇ ಮೂರು ಅಂಕದ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಇದು ಕೂಡ ಅಷ್ಟೇ, ಏನು ಒಂದು ಸಾರಾ ಅಬೂಬಕ್ಕರವ್ರ ಬಗ್ಗೆ ಕೇಳಬಹುದು ಅಥವಾ ಸಂದರ್ಭಕ್ಕಿರುವಂಥ ಹೇಳಿಕೆಗಳನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಕೇಳಬಹುದು. ಒಂದು ಅಂಕ ಇಲ್ಲ, ಎರಡು ಅಂಕ ಇಲ್ಲ, ಹಾಗೆ ಎಂಟತ್ತು ವಾಕ್ಯದ್ದು ಕೂಡ ಓದುವ ಅವಶ್ಯಕತೆ ಇಲ್ಲ. ಶಬರಿ ಪಾಠದ್ದು ಮಕ್ಕಳೇ, ಇದು ಬಹಳ ಬಹಳ ನೀವು ಅಂಕವನ್ನು ಗಳಿಸ್ಕೊಳ್ಳೋದಕ್ಕಾಗಿ ತುಂಬ ಒಳ್ಳೆಯದನ್ನಾಗಿ ಮಾಡಿಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಈ ಹಿಂದಿನ ಪರೀಕ್ಷಾ ಪದ್ಧತಿಯಲ್ಲಿ ಎಂಟು ಹತ್ತು ವಾಕ್ಯಗಳಿಗೆ ನೀವು ಎಂಟು ಪಾಠಗಳನ್ನು ಕೂಡ ನೀವು ಚೆನ್ನಾಗಿ ಅಭ್ಯಾಸ ಮಾಡಬೇಕಾಗಿತ್ತು. ಆದರೆ ಈ ವರ್ಷ ಎಂಟು ಹತ್ತು ವಾಕ್ಯ ಒಂದೇ ಪಾಠ, ಅದು ಶಬರಿ ಪಾಠದಿಂದ ಕೇಳ್ತಾರೆ. ನಾಲ್ಕು ಅಂಕದ ಒಂದು ಪ್ರಶ್ನೆ ಶಬರಿ ಪಾಠದಲ್ಲಿಯೇ ಕೇಳ್ತಾರೆ, ಪಾಠದ ವಿಭಾಗದಲ್ಲಿ. ಪದ್ಯದ ವಿಭಾಗದಲ್ಲಿ ಒಂದು ಸ್ವಲ್ಪ ಬದಲಾವಣೆ ಆಗುತ್ತೆ, ಅದನ್ನು ಮುಂದೆ ತಿಳಿಸ್ತೀನಿ. ಹಾಗಾಗಿ ಎಂಟು ಹತ್ತು ವಾಕ್ಯ ನೀವು ಯಾವುದನ್ನು ಓದಬೇಕು ಪಾಠಗಳಲ್ಲಿ? ಶಬರಿ ಪಾಠವನ್ನು ಓದ್ಕೊಂಡ್ರೆ ಸಾಕು, ಅದೇ ನಿಮ್ಗೆ ಕನ್ಫರ್ಮ್ ಆಗಿ ಮೇಯ್ನ್ ಎಕ್ಸಾಮ್ಗೂ ಇದೇ ಬರ್ತದೆ. ಹಾಗೆಯೇ ಇನ್ನು ಮುಂದೆ ಬರುವಂಥ ಜನವರಿಯಲ್ಲಿ ಬರುವಂತಹ ಪೂರ್ವ ಸಿದ್ಧತಾ ಪರೀಕ್ಷೆ ಹಾಗೂ ಫೆಬ್ರವರಿಯಲ್ಲಿ ಒಂದು ಪರೀಕ್ಷೆ ಆಗುತ್ತೆ. ಈ ಪೂರ್ವ ಸಿದ್ಧತಾ ಪರೀಕ್ಷೆಗೂ ಕೂಡ ಇದೇ ಪಾಠದಲ್ಲಿ ನಿಮಗೆ ಎಂಟು ಹತ್ತು ವಾಕ್ಯವನ್ನು ಕೇಳ್ತಾರೆ. ಇನ್ನು ಲಂಡನ್ ನಗರಕ್ಕೆ ನಾವು ಹೋದರೆ ಒಂದು ವಾಕ್ಯದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ. ಇದರಲ್ಲಿ ನಾವು ಯಾವುದು ಓದೋ ಓದಂಗಿಲ್ಲ, ಸಂದರ್ಭ ಓದಂಗಿಲ್ಲ, ಮತ್ತು ಕ ಕೃತಿಕಾರ ಪರಿಚಯ ಓದಂಗಿಲ್ಲ, ಹಾಗೆಯೇ ಎಂಟು ಹತ್ತು ವಾಕ್ಯಗಳಲ್ಲಿ ಓದುವುದು ಅವಶ್ಯಕತೆ ಇಲ್ಲ. ಒಂದು ಅಂಕ ಮತ್ತು ಎರಡು ಅಂಕವನ್ನು ಓದ್ಕೊಂಡ್ರೆ ಸಾಕು. ಹಾಗೆ ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕತೆ, ಇಲ್ಲೂ ಕೂಡ ಅಷ್ಟೇ, ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ. ನೀವು ಅದನ್ನು ಮಾತ್ರ ಓದ್ಕೊಂಡ್ರೆ ಸಾಕು. ಸಂದರ್ಭ, ಕವಿಕೃತಿ ಪರಿಚಯ, ಎಂಟು ಹತ್ತು ವಾಕ್ಯ ಓದುವ ಅವಶ್ಯಕತೆ ಇಲ್ಲ. ಇನ್ನು ಪದ್ಯ ಪದ್ಯದ ವಿಭಾಗಕ್ಕೆ ನಾವು ಬಂದಾಗ ಮೊದಲನೇ ಪದ್ಯ ಸಂಕಲ್ಪ ಗೀತೆ, ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವಂಥದ್ದು. ಇದರಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನಾಲ್ಕು ಅಂಕ ಅಂದರೆ ನೀವು ಯಾವುದ್ಯಾವುದನ್ನು ಓದಬೇಕು ಅಂತಂದರೆ, ಮೊದಲಿಗೆ ಕಂಠಪಾಠದ ಪ್ರಶ್ನೆ. ಕಂಠಪಾಠಕ್ಕಿರುವಂತಹ ಎರಡು ಪ್ಯಾರಗಳಲ್ಲಿ ಯಾವುದಾದ್ರೂ ಒಂದನ್ನು ಪ್ರಾಕ್ಟೀಸ್ ಮಾಡಬೇಕು. ಅದರ ಜೊತೆಗೆ ನಾಲ್ಕು ಅಂಕದ ಇನ್ನೊಂದು ಪ್ರಶ್ನೆ ಪದ್ಯಗಳಲ್ಲಿ ಕೇಳುವಂಥದ್ದು, ಭಾವಾರ್ಥ ಬರೆಯುವಂಥದ್ದು. ಹಾಗಾಗಿ ಸಂಕಲ್ಪ ಗೀತೆಯಲ್ಲಿ ನೀವು ಕಂಠಪಾಠನೂ ಓದಬೇಕು, ಅದ್ರ ಜೊತೆಗೆ ಭಾವಾರ್ಥಕ್ಕೆ ಬರೆಯೋದಕ್ಕೆ ಅದನ್ನು ಕೂಡ ನೀವು ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಇನ್ನೊಂದು ರೀತಿಯಲ್ಲಿ ಕೇಳ್ತಾರೆ ನಾಲ್ಕು ಅಂಕದ ಒಂದು ಪ್ರಶ್ನೆ, ಅದು ಎಂಟು ಹತ್ತು ವಾಕ್ಯಗಳಲ್ಲಿ ಬರೆಯುವಂಥದ್ದು. ಹಾಗಾಗಿ ಈ ಸಂಕಲ್ಪ ಗೀತೆಯಲ್ಲಿ ನೀವು ಮೂರು ರೀತಿ ತಯಾರಾಗಬೇಕಾಗತ್ತೆ. ಯಾಕೆ, ಒಂದು ಕಂಠಪಾಠದ ಪದ್ಯ ಓದೋದು, ಇನ್ನೊಂದು ಭಾವಾರ್ಥ ಓದ್ಕೊಳ್ಳುವಂಥದ್ದು, ಇನ್ನೊಂದು ಎಂಟು ಹತ್ತು ವಾಕ್ಯ ಓದುವಂಥದ್ದು. ಉಳಿದಂತೆ ನೀವು ಯಾವುದನ್ನು ಓದೋಂಗಿಲ್ಲ, ಒಂದು ವಾಕ್ಯ ಇಲ್ಲ, ಎರಡು ಮೂರು ವಾಕ್ಯ ಇಲ್ಲ, ಸಂದರ್ಭ ಇಲ್ಲ, ಮತ್ತು ಕವಿಕೃತಿ ಪರಿಚಯ ಇಲ್ಲ. ಇವುಗಳನ್ನು ಓದುವ ಅವಶ್ಯಕತೆಯೇ ಇಲ್ಲ ಈ ಸಂಕಲ್ಪ ಗೀತೆ ಪ ಪದ್ಯದಲ್ಲಿ. ಇನ್ನು ಹಕ್ಕಿ ಹಾರುತ್ತಿದೆ ನೋಡಿದಿರ ಪದ್ಯದಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ. ಅಂದರೆ ಒಂದು ವಾಕ್ಯ ಇಲ್ಲ, ಎಂಟು ಹತ್ತು ವಾಕ್ಯ ಇಲ್ಲ, ಹಾಗೆಯೇ ಭಾವಾರ್ಥ ಇಲ್ಲ, ಪದ್ಯನೂ ಕೂಡ ಇಲ್ಲ. ಇದರಲ್ಲಿ ಕೇಳುವಂಥದ್ದು ಎರಡು ಮೂರು ವಾಕ್ಯದ ಕೇಳ್ತಾರೆ, ಇನ್ನೊಂದು ಸಂದರ್ಭ ಅಥವಾ ಕವಿಕೃತಿ ಪರಿಚಯದ ಬಗ್ಗೆ ಕೇಳ್ತಾರೆ. ದರಾ ಬೇಂದ್ರೆಯನ್ನು ನೀವು ಓದಿಕೋಬೇಕು. ಇನ್ನು ಮುಂದೆ ಹೋದಂತೆ ಕೌರವೇಂದ್ರನ ಕೊಂದೆ ನೀನು, ಇದರಲ್ಲೂ ಕೂಡ ಹಾಗೆಯೇ ನಾಲ್ಕು ಅಂಕದ ಒಂದು ಪ್ರಶ್ನೆ. ಆ ನಾಲ್ಕು ಅಂಕದ ಒಂದು ಪ್ರಶ್ನೆ ಯಾವ ರೀತಿ ಹಿಂದಿನ ಸಂಕಲ್ಪ ಗೀತೆಯಲ್ಲಿ ಹೇಳಿದ್ನಲ್ಲ ಅದೇ ರೀತಿ ಕಂಠಪಾಠದ್ದು ಓದಬೇಕು, ಭಾವಾರ್ಥ ಓದಬೇಕು, ಮತ್ತು ಎಂಟು ಹತ್ತು ವಾಕ್ಯದಲ್ಲಿ ಬರೆಯುವಂಥದ್ದು ಓದಬೇಕಾಗತ್ತೆ ಕೌರವೇಂದ್ರನ ಕೊಂದೆ ನೀನು ಪದ್ಯದಲ್ಲಿ. ಇನ್ನು ಛಲಮನೆ ಮೆರವಾಂ ಪದ್ಯದಲ್ಲಿ ನೀವು ಓದಬೇಕಾರುವಂಥದ್ದು ಮೂರು ಅಂಕದ ಒಂದು ಪ್ರಶ್ನೆ. ಆ ಮೂರು ಅಂಕದ ಒಂದು ಪ್ರಶ್ನೆ ಅಂತಂದರೆ ಕವಿಕೃತಿ ಪರಿಚಯ ಒಂದು, ಸಂದರ್ಭ ಒಂದು. ಸಂದರ್ಭಗಳಲ್ಲಿ ಎಲ್ಲ ಸಂದರ್ಭಗಳಲ್ಲಿ ಯಾವುದಾದ್ರೂ ಒಂದು ಕೇಳ್ಬೋದು ಅಥವಾ ರನ್ನನ ಬಗ್ಗೆ ಕೇಳಬಹುದು. ಇದಕ್ಕೆ ನೀವು ಸಿದ್ಧತೆ ಮಾಡಿಕೊಳ್ಬೇಕು. ಒಂದು ವಾಕ್ಯ ಇಲ್ಲ, ಎರಡು ಮೂರು ವಾಕ್ಯ ಇಲ್ಲ, ಹಾಗೆಯೇ ಎಂಟು ಹತ್ತು ವಾಕ್ಯ ಇಲ್ಲ, ಮತ್ತು ಪದ್ಯನೂ ಕೇಳಲ್ಲ, ಭಾವಾರ್ಥನೂ ಇದರಲ್ಲಿ ಕೇಳೋದಿಲ್ಲ. ಇನ್ನು ಹಸಿರು ಪದ್ಯಕ್ಕೆ ನಾವು ಹೋದಾಗ ಇದು ಕೂಡ ಅಷ್ಟೇ ಮೂರು ಅಂಕದ ಒಂದು ಪ್ರಶ್ನೆ. ಹಸಿರುದ್ರಲ್ಲಿ ಕುವೆಂಪುರವ್ರ ಬಗ್ಗೆ ಕೇಳ್ತಾರೆ ಅಥವಾ ಸಂದರ್ಭಗಳನ್ನು ಕೇಳ್ತಾರೆ. ಅದು ಬಿಟ್ಟು ಒಂದು ವಾಕ್ಯ, ಎರಡು ಮೂರು ವಾಕ್ಯ, ಸನ್ ಏನು ಭಾವಾರ್ಥ, ಎಂಟು ಹತ್ತು ವಾಕ್ಯ, ಪದ್ಯ ಇದ್ಯಾವುದನ್ನು ಕೇಳಲ್ಲ. ಹಲಗಲೆ ಬೇಡ್ರಲ್ಲಿ ಒಂದು ವಾಕ್ಯದ ಒಂದು ಪ್ರಶ್ನೆ, ಒಂದು ಅಂಕದ್ದು ಒಂದು ಪ್ರಶ್ನೆ, ಎರಡು ಅಂಕದ್ದು ಒಂದು ಪ್ರಶ್ನೆ. ಇದರಲ್ಲಿ ನೀವು ಓದ್ಲ ಓದ್ ಓದದೇ ಇರಬೇಕಾರುವಂಥದ್ದು ಯಾವುದು ಅಂತಂದರೆ ಸಂದರ್ಭ, ಕವಿ ಸಾರಿ ಇದರಲ್ಲಿ ಕವಿಕೃತಿ ಪರಿಚಯ ಬರಲ್ಲ, ಹಾಗೆಯೇ ಭಾವಾರ್ಥ ಓದೋ ಅವಶ್ಯಕತೆ ಇಲ್ಲ, ಎಂಟು ಹತ್ತು ವಾಕ್ಯದಲ್ಲಿ ಓದೋ ಅವಶ್ಯಕತೆ ಇಲ್ಲ. ಇನ್ನು ವೀರಲವ ಪದ್ಯಕ್ಕೆ ಹೋದಾಗ ಇದರಲ್ಲಿ ನೀವು ಓದಬೇಕಾರುವಂಥದ್ದು ಇದು ಕೂಡ ಅಷ್ಟೇ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಈ ನಾಲ್ಕು ಅಂಕದ ಒಂದು ಪ್ರಶ್ನೆಯಲ್ಲಿ ನೀವು ಓದಬೇಕಾರುವಂಥದ್ದು ಒಂದು ಕಂಠಪಾಠದ್ದು ಭಾವಾರ್ಥ, ಅದ್ರ ಜೊತೆಗೆ ಎಂಟು ಹತ್ತು ವಾಕ್ಯವನ್ನು ನೀವು ಓದಬೇಕು. ಉಳಿದಂತೆ ಒಂದು ವಾಕ್ಯ ಇಲ್ಲ, ಎರಡು ಮೂರು ವಾಕ್ಯ ಇಲ್ಲ, ಸಂದರ್ಭ ಇಲ್ಲ, ಹಾಗೆಯೇ ಕವಿಕೃತಿ ಪರಿಚಯನೂ ಕೂಡ ಇಲ್ಲ. ಕೆಮ್ಮನೆ ಮೀಸೆ ಒತ್ತನೆ, ಕೆಮ್ಮನೆ ಮೀಸೆ ಒತ್ತನೆ ಪದ್ಯದಲ್ಲಿ ಒಂದು ವಾಕ್ಯದ್ದು ಒಂದು, ಮೂರು ವಾಕ್ಯದ್ದು ಒಂದು, ಅಂದರೆ ಒಂದು ಅಂಕದ್ದು ಒಂದು, ಮೂರು ಅಂಕದ್ದು ಒಂದು. ಅಂದರೆ ಒಂದು ಅಂಕದ ಎಲ್ಲ ಓದ್ಕೋಬೇಕು. ಮೂರು ಅಂಕದ್ದು ಅಂದರೆ ಸಂದರ್ಭ, ಹಾಗೆಯೇ ಕವಿಕೃತಿ ಪರಿಚಯವನ್ನು ನೀವು ಓದ್ಕೋಬೇಕು. ಕೆಮ್ಮನೆ ಮೀಸೆ ಒತ್ತಿನ ಪಂಪನ ಬಗ್ಗೆ ಓದಬೇಕಾಗತ್ತೆ. ಇನ್ನು ಪೂರಕ ಪಾಠಕ್ಕೆ ಬಂದಾಗ ಇದರಲ್ಲಿ ಹೇಗೆ ಡಿವೈಡ್ ಮಾಡ್ತಾರೆ ಅಂತಂದರೆ ಮೊದಲೇ ನಿಮಗೆ ಸ್ವಲ್ಪ ಹೇಳ್ಬಿಡ್ತೀನಿ. ಪೂರಕ ಪಾಠದಲ್ಲಿ ಒಟ್ಟು ಒಂಬತ್ತು ಅಂಕಗಳಿಗೆ ಕೇಳ್ತಾರೆ. ಆ ಒಂಬತ್ತು ಅಂಕಗಳಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಒಂದು ಪಾಠದಲ್ಲಿ. ಇನ್ನು ಇದರಲ್ಲಿ ಕಂಪಲ್ಸರಿ ಏನಪ್ಪ ಅಂತಂದರೆ ಎರಡು ಅಂಕದ ನಾಲ್ಕು ಪ್ರಶ್ನೆ ಕೇಳಲೇಬೇಕು. ಹಾಗಾಗಿ ನಾಲ್ಕು ಎರಡು ಎಂಟು ಅಂದರೆ ನಾಲ್ಕು ಪಾಠ, ಮತ್ತು ಒಂದು ಅಂಕದ ಒಂದು ಪಾಠ, ಒಟ್ಟಿಗೆ ಐದು ಮುಗಿದೋಗುತ್ತೆ. ಇನ್ನೊಂದು ಪರೀಕ್ಷೆಗೆ ಪರಿಗಣನೆಗೆ ತಗೊಳ್ಳೋದಿಲ್ಲ. ಅದು ಯಾವುದು ಅಂತ ಈ ಹಿಂದೆ ಆರರಲ್ಲಿ ಒಂದನ್ನು ಗೆಸ್ ಮಾಡೋದು ಕಷ್ಟ ಆಗ್ತಾಯಿತ್ತು. ಆದರೆ ಈ ವರ್ಷ ಏನು ಮಾಡಿದ್ದಾರೆ ಅಂದರೆ ಎರಡು ನಿಮಗೆ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಒಂದು ಅಂಕದ ನಾನು ಅದನ್ನು ಹೇಳ್ತೀನಿ ಮುಂದೆ ನಾ ಯಾವುದು ನಿಮಗೆ ಆಯ್ಕೆ ಕೊಟ್ಟಿರೋದು ಅಂತ ಹೇಳಿ. ಪೂರಕ ಪಾಠದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಯಾವುದರಿಂದ ಅಂತಂದರೆ ಅದು ವಸಂತ ಮುಖ ತೋರಲಿಲ್ಲ ಈ ಕವನದಲ್ಲಿ ಒಂದು ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನು ಉಳಿದಂತೆ ಭಗತ್ ಸಿಂಗ್ರಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ, ಉದಾತ್ತ ಚಿಂತನೆಗಳಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ, ಹಾಗೆ ವಚನಗಳಲ್ಲಿ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನು ಇನ್ನೊಂದು ಪ್ರಶ್ನೆ ಒಂದು ನಾನು ಪ್ರಾಸ ಬಿಟ್ಟ ಕತೆ ಪಾಠದಲ್ಲಿ ಕೇಳಬಹುದು ಅಥವಾ ಶುಕನಾಸನ ಉಪದೇಶದಲ್ಲಿ ಕೇಳಬಹುದು. ಒಟ್ಟಿನಲ್ಲಿ ನಿಮಗೆ ಅಲ್ಲಿ ಓದಬೇಕಾರುವಂಥದ್ದು ಯಾವುದಾದ್ರು ಒಂದನ್ನು ಕೈ ಬಿಡ್ತಾರೆ. ಹಾಗಾಗಿ ನೀವು ಎರಡನ್ನೂ ಅಲ್ಲಿ ಓದಲೇಬೇಕಾಗತ್ತೆ. ಇದಿಷ್ಟು ಆಗಿತ್ತು. ನಾನು ಈಗ ಏನು ಹೇಳಿದ್ನೋ ಅದು ಪಾಠ ಮತ್ತು ಪದ್ಯಕ್ಕೆ ಮತ್ತು ಪಠ್ಯಪೂರಕಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳಿದ್ದನ್ನಷ್ಟನ್ನೇ ನೀವು ಓದ್ಕೊಂಡ್ರೆ ಸಾಕು. ಜನವರಿಯಲ್ಲಿ ಬರುವಂಥ ಎರಡು ಪೂರಕ ಸಾರಿ ಪೂರ್ವಸಿದ್ಧತಾ ಪರೀಕ್ಷೆಗಳು ಹಾಗೂ ಮಾರ್ಚಲ್ಲಿ ಬರುವಂತಹ ಮುಖ್ಯ ಪ್ರಶ್ನೆ ಪ್ರಶ್ನೆ ಪತ್ರಿಕೆಗೆ ನೀವು ಸುಲಭವಾಗಿ ಉತ್ತರಿಸ್ಬೋದು. ನೀವು ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸ್ಕೊಳ್ಳೋದಕ್ಕೆ ಇದೊಂದು ಸುವರ್ಣ ಅವಕಾಶ. ಇನ್ನು ಉಳಿದಂತೆ ಅಪಠಿತ ಗದ್ಯ ನಾಲ್ಕು ಅಂಕ, ವ್ಯಾಕರಣ ಹತ್ತು ಅಂಕ, ಛಂದಸ್ಸು, ಅಲಂಕಾರ, ಗಾದೆ, ಪತ್ರಲೇಖನ, ಪ್ರಬಂಧ ಇವೆಲ್ಲವನ್ನು ಕೂಡ ನೀವು ಪುಸ್ತಕದಲ್ಲಿರುವಂಥದ್ದು ಎಲ್ಲವನ್ನು ನೀವು ಅಧ್ಯಯನ ಮಾಡಲೇಬೇಕಾಗತ್ತೆ. ಯಾಕೆಂದರೆ ಇದನ್ನು ಇದೇ ಕೊಡ್ತಾರೆ, ಇದನ್ನು ಓದೋ ಅವಶ್ಯಕತೆ ಅಂತಿಲ್ಲ. ಎಲ್ಲವನ್ನು ನೀವು ಅಧ್ಯಯನ ಮಾಡಿದ್ದೇ ಆದರೆ ನೀವು ಒಳ್ಳೆ ನಿಮಗೆ ಒಳ್ಳೆಯ ಅಂಕಗಳು ಸಿಗೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ. ಹಾಗಾಗಿ ನಾ ಈ ರೀತಿ ನಾನು ಏನು ನೀಲನಕಾಶೆ ಪ್ರಕಾರ ಹೇಳಿದರೆ ಅದನ್ನು ನೀವು ಚೆನ್ನಾಗಿ ಅಧ್ಯಯನ ಮಾಡಿದ್ರೆ ಸಾಕು, ಮುಂದೆ ಬರುವಂತಹ ಪರೀಕ್ಷೆಗಳಲ್ಲಿ ನೂರು ಅಂಕ ನಿಮ್ಮದಾಗ್ತದೆ. ಅದರಲ್ಲಿ ಯಾವುದೇ ರೀತಿ ಮತ್ತೊಮ್ಮೆ ಇನ್ನೊಂದು ಹೇಳ್ ಸಾರಿ ಹೇಳ್ತೀನಿ, ಅದರಲ್ಲಿ ಸಂದೇಹವೇ ಇಲ್ಲ. ನಾನು ನಿಮ್ಮಲ್ಲೆಲ್ಲರೂ ಕೂಡ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡುವಂಥದ್ದು ಕೂಡ ಅಷ್ಟೇ. ಆ ಭಗವಂತನ ಕೃಪೆಯಿಂದ ನೀವೆಲ್ಲರೂ ಕೂಡ ಈ ವರ್ಷ ಪ್ರಥಮ ಭಾಷೆ ಕನ್ನಡದಲ್ಲಿ ಎಲ್ಲ ಮಕ್ಕಳು ನೂರಕ್ಕೆ ನೂರು ತಗೊಳ್ಬೇಕು ಅನ್ನೋದು ನನ್ನ ಆಸೆ ಮತ್ತು ಆಶಯ ಮತ್ತು ಆಶೀರ್ವಾದ. ಹಾಗಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಇದರ ಈ ಒಂದು ವಿಡಿಯೋನ ಉಪಯೋಗ ನಿಮ್ಗಾಗಿದೆ ಅಂತ ಹೇಳ್ತೀನಿ. ಈ ವಿಡಿಯೋ ಲೈಕ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ತೆ, ಧನ್ಯವಾದಗಳು.